Hello, welcome to ShishirShikhar's channel. So ಇವತ್ತು ನಾನು ತೋರಿಸ್ತಾ ಇರೋಂಥ ಒಂದು ರೆಸಿಪಿ ಮೆಂತ್ಯ ಮುದ್ದೆ, ಉದ್ದಿನ ಮುದ್ದೆ ಅಥವಾ ಸಿಹಿ ಮುದ್ದೆ ಅಂತ ಹೇಳ್ತೀವಿ ಇದನ್ನು. ಸೊ ಇದಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಮಾಡುವಂಥದ್ದು. ಮೆಂತ್ಯ ಕಾಳು, ಉದ್ದಿನ ಕಾಳು ಹಾಗೆ ಅಕ್ಕಿಯನ್ನು ಉಪಯೋಗಿಸ್ತೀವಿ. ಸೊ ಇಲ್ಲಿ ಗೋಧಿನ ಕೆಲವೊಬ್ಬರು ಯೂಸ್ ಮಾಡ್ಕೊತಾರೆ, ತುಂಬ ಜನ ಯೂಸ್ ಮಾಡ್ತಾರೆ. ಬಟ್ ನಾನು ಗೋಧಿ ಪ್ರಿಫರ್ ಮಾಡಲ್ಲ, ಹಾಗಾಗಿ ಗೋಧಿ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಇಲ್ಲಿ ನಾನು ಮೂರೇ ವಸ್ತುವಿಂದ ಇದನ್ನು ಮಾಡ್ತಾ ಇರೋದು. ಸೊ ಮೆಂತ್ಯ ಕಾಳನ್ನು ಈ ರೀತಿ ಹುರ್ಕೊಳ್ಬೇಕು ಫಸ್ಟು. ತುಂಬ ರೋಸ್ಟ್ ಜಾಸ್ತಿ ಹಾಕೋದೇನು ಬೇಡ, ಸೊ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ತಗೊಂಡಿರೋದು 1/4 kg ಅಷ್ಟು, 250 ಗ್ರಾಮಷ್ಟು ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ. ಸೊ ಅದ್ರ ಆದಮೇಲೆ ಅಕ್ಕಿ ಕೂಡ ನಾನು ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿನ ನೀವು 1 kg ತಗೊಳ್ಬೋದು. ಈಗ ನಾನು 1/4 kg ಮೆಂತ್ಯ ಹಾಕ್ಕೊಂಡಿದ್ದೀನಲ್ಲ, ಸೊ ಇಲ್ಲಿ ನಾನು 1 kg ಅಕ್ಕಿ ಹಾಕಿದ್ದೀನಿ. ನಿಮಗೆ ಕಹಿ ಜಾಸ್ತಿ ಬರುತ್ತೆ, ಮೆಂತ್ಯ ಕಾಳು ಅಷ್ಟು ಬೇಡ ಅಂತ ಅನ್ನೋರು ಮೆಂತ್ಯನ ಕಡಿಮೆ ಮಾಡ್ಕೊಳ್ಬೋದು, ಅಕ್ಕಿನ ಇನ್ಕ್ರೀಸ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ 1 kg ಅಕ್ಕಿನ ಈ ರೀತಿ ಹುರ್ಕೊಂಡು ತಗೊಳ್ತಾ ಇದ್ದೀನಿ. ಸೊ ನೀವು ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಗಿಸಿ ಕೂಡ ತಗೊಳ್ಬೋದು, ಅಥವಾ ಈ ರೀತಿ ಫ್ರೈ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಜೊತೆಗೆ ಉದ್ದಿನ ಕಾಳನ್ನು ತಗೊಂಡಿದ್ದೀನಿ ನಾನು. ಉದ್ದಿನ ಕಾಳು ನಾನು 1 kg ಅಷ್ಟು ತಗೊಂಡಿದ್ದೀನಿ. ಸೊ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ನಾನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಕೆಲವರು ಉದ್ದಿನ ಕಾಳಿಗಿಂತ ಅಕ್ಕಿಯನ್ನು 2ರಷ್ಟು ಹೆಚ್ಚಿಗೆ ತಗೊಳ್ತಾರೆ, ಅದು ಡಿಪೆಂಡ್ ಆಗುತ್ತೆ. ಇಲ್ಲಿ ನಾನು ಮೇಯ್ನು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಮೆಂತ್ಯ ಮತ್ತು ಉದ್ದಿನ ಕಾಳು ಮೇಲೆ. ಸೊ ಹಾಗಾಗಿ ಅದನ್ನು ಗಮನ ಕೊಟ್ಟು ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಗೋಧಿ ಇಷ್ಟಪಡೋರಾದರೆ ಇದ್ರ ಜೊತೆಗೆ ಗೋಧಿನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಒಂದು ಅರ್ಧ kg ಅಷ್ಟು, ಅಂದರೆ 1 kg ಅಷ್ಟು ನೀವು ಉದ್ದಿನ ಕಾಳನ್ನು ತಗೊಂಡಿದ್ರೆ ಅರ್ಧ kg ಅಷ್ಟು ಗೋಧಿನ ಹಾಕ್ಕೊಂಡ್ರು ಕೂಡ ಅದು ಒಂದು ಟೇಸ್ಟ್ ಬೇರೆ ಥರ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಹುರಿದಾದ ಮೇಲೆ ಅಥವಾ ಬಿಸಿಲಲ್ಲಿ ಒಣಗಿಸಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಾದ್ಮೇಲೆ ಈ ರೀತಿ ಪೌಡರ್ ಮಾಡಿಸ್ಕೊಂಡು ಬಂದಿರೋದು. ಸೊ ನೋಡಿ, ಈ ರೀತಿ ಹಿಟ್ಟು ನುಣ್ಣಗಿರಬೇಕು. ಸೊ ನನಗೆ ಇವಾಗ ಇಷ್ಟು ಸಿಕ್ಕಿದೆ, ಅಂದರೆ ಒಂದೊಂದು kg ಪ್ರಮಾಣದಲ್ಲಿ ನಾನು ತೊಗೊಂಡಿರೋದು ಅಕ್ಕಿ ಮತ್ತು ಉದ್ದಿನ ಕಾಳನ್ನ. ಸೊ ನನಗೆ ಇಷ್ಟು ಹಿಟ್ಟು ಸಿಕ್ಕಿದೆ ಇವಾಗ. ಈಗ ಮುದ್ದೆ ಮಾಡಬೇಕಾದ್ರೆ ನಾವು ನೀರಿಗೆ ಬೆಲ್ಲನ ಹಾಕ್ಕೊಂಡು ಮಾಡಬೇಕಾಗತ್ತೆ. ಸೊ ಇವಾಗ ಮೊದಲಿಗೆ ನಾರ್ಮಲ್ ಪ್ರೋಸೆಸ್, ಅಂದರೆ ರಾಗಿ ಮುದ್ದೆ ಹೇಗೆ ಮಾಡ್ತೀರೋ ಅದೇ ರೀತಿ, ಆದರೆ ನೀರಿಗೆ ನಾವು ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ನಾನು ಇಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ. ಇದು ನಮ್ಮ 4 ಜನಕ್ಕೆ 4 ಮುದ್ದೆ ಆಗೋ ರೀತಿ ಅಂತ ಮಾಡ್ತಾ ಇರೋದ್ರಿಂದ. ಸೊ ನಾನು ತೋರಿಸಿದ್ದ ಲೋಟದಲ್ಲಿ ನಾನು 2.5 ಲೋಟದಷ್ಟು ನೀರು ತಗೊಂಡು ಇಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಹೆಚ್ಚಿಗೆ ತಿನ್ನೋರಾದರೆ ಬೆಲ್ಲ ಇನ್ಕ್ರೀಸ್ ಮಾಡ್ಕೊಳ್ಳಿ, ಅದರ್ವೈಸ್ ಇಷ್ಟು ಸಾಕಾಗತ್ತೆ. ಸೊ ಇದ್ರ ಜೊತೆಗೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಬಹುದು. ಇದು ಸ್ವೀಟ್ ಆಗಿರೋದ್ರಿಂದ ಏಲಕ್ಕಿ ಆ ಘಮ ಚೆನ್ನಾಗಿರುತ್ತೆ. ಸೊ ಹಾಗೆ ಕೊಬ್ಬರಿ ಕೂಡ ತುರಿದು ಹಾಕ್ಕೊಳ್ಬಹುದು. ಮುದ್ದೆನ ಅಗದು ತಿನ್ನೋರಿದ್ರೆ ಕೊಬ್ಬರಿ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ನೀರಿಗೆ ಈ ರೀತಿ ಬೆಲ್ಲ ಹಾಕಿ ಕುದಿ ಬಂದಮೇಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುದ್ದೆ ಮಾಡಬೇಕಾದ್ರೆ ನಾರ್ಮಲಿ ನಾನು ನೀರು ಎಷ್ಟು ಹಾಕ್ಕೊಂಡಿರ್ತೀನೋ ಅಷ್ಟೇ ಪ್ರಮಾಣದಲ್ಲಿ ಹಿಟ್ಟನ್ನು ಕೂಡ ತೊಗೊಳ್ತೀನಿ. ಅಂದರೆ ಹಿಟ್ಟು ಹಾಕ್ಕೊಳ್ಳೋದಕ್ಕೆ ಈ ಬೌಲು ಅಳತೆಗಿಟ್ಟಿದ್ದೀನಿ. ಸೊ ನಾನು ಒಂದು ಲೋಟ ನೀರಿಗೆ ಈ ಬೌಲಲ್ಲಿ ಒಂದು ಬೌಲಷ್ಟು ಹಿಟ್ಟನ್ನು ಪ್ರಮಾಣವಾಗಿ ತೊಗೊಳ್ತೀನಿ ಅಳತೆಯಾಗಿ. ಸೊ ನೀವು ಯಾವ ಹದದಲ್ಲಿ ಮಾಡ್ತೀರೋ ಆ ರೀತಿ ಮಾಡ್ಕೊಳ್ಳಿ. ನಾರ್ಮಲಿ ಉದ್ದಿನ ಅಂದರೆ ರಾಗಿ ಮುದ್ದೆ ಹೇಗೆ ಮಾಡ್ತಾರೋ ಅದೇ ರೀತಿ ಉದ್ದಿನ ಮುದ್ದೆ ಅಥವಾ ಮೆಂತ್ಯ ಮುದ್ದೆನ ಮಾಡೋದು ಕೂಡ ಆಗಿರುತ್ತೆ. ಎಕ್ಸ್ಟ್ರಾ ಏನಂದರೆ ಇಲ್ಲಿ ನಾವು ಬೆಲ್ಲನ ಸೇರಿಸ್ಕೊಳ್ತೀವಿ, ಹಾಗಾಗಿ ಇದನ್ನು ಸಿಹಿ ಮುದ್ದೆ ಅಂತಲೂ ಹೇಳ್ತೀವಿ. ಈ ಒಂದು ಉದ್ದಿನ ಮುದ್ದೆಯಿಂದ ಏನೆಲ್ಲ ಉಪಯೋಗ ಇದೆ ಅಂತ ಅಂದರೆ, ಇದು ಬಾಣಂತಿಯರಿಗೆ ಮತ್ತು ಮೊದಲನೇ ಸಲ ಋತುಮತಿ ಆಗ್ತಾರಲ್ಲ ಅಂಥವ್ರಿಗೆ ಪ್ರಿಫರ್ ಮಾಡ್ತಾರೆ. ಯಾಕಂದರೆ ಸೊಂಟ ಭದ್ರತೆಯನ್ನು ಇದು ಕೊಡುತ್ತೆ ಅಂಥೇಳಿ. ಸೊ ಅಂತಲ್ಲದೆ ನಾನು ನಾರ್ಮಲಿ ನನ್ನ ಮಕ್ಕಳಿಗೂ ಕೂಡ ಕೊಡ್ತೀನಿ, ನಾವು ಕೂಡ ತಗೊಳ್ತೀವಿ. ಸೊ ಇದರಿಂದ ಸೊಂಟ ಗಟ್ಟಿ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಅದಲ್ಲದೆ ಮೆಂತ್ಯದಲ್ಲಿ ಈ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಕೂದಲು ಉದುರೋಲ್ಲ, ಗ್ಯಾಸ್ ಸಮಸ್ಯೆ ಇರೋದಿಲ್ಲ, ಹಸಿವನ್ನು ಹೆಚ್ಚಿಸುತ್ತೆ ಇದು. ಸೊ ಹಾಗಾಗಿ ಹಾಗೆ ಬೆಲ್ಲ ಕೂಡ ತುಂಬ ಇಂಪಾರ್ಟೆಂಟು. ಬೆಲ್ಲ ಪೊಟ್ಯಾಷಿಯಮ್ ಇರುತ್ತೆ ಇದರಲ್ಲಿ, ಅದರಿಂದ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಇದು ತಡೆಗಟ್ಟುತ್ತೆ. ನಮ್ಮ ಹಾಗೆ ಯಾರಾದರೂ ಅರ್ಲಿ ಮಾರ್ನಿಂಗ್ ಈ ಒಂದು ಒಳ್ಳೆ ಹೆಲ್ದಿ ರೆಸಿಪಿನ ತಿನ್ನೋರಿದ್ರೆ ಪ್ಲೀಸ್ ಕಮೆಂಟ್ ಶೇರ್ ಮಾಡಿ. ಸೊ ರೆಸಿಪಿ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುದ್ದೆನ ಕಟ್ಕೊಂಡು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ನೀವು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸ್ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಸಿ you. ಧನ್ಯವಾದಗಳು.